ಕನ್ನಡದ ಸಾಕಷ್ಟು ನಟಿಮಣಿಯರು ಬಾಲಿವುಡ್ ಅಂಗಳದಲ್ಲಿ ಮಿಂಚು ಹರಿಸುತ್ತಿದ್ದಾರೆ. ಈಗ ಅದೇ ಸಾಲಿಗೆ ಮತ್ತೋರ್ವ ಕನ್ನಡದ ನಟಿ ಸೇರ್ಪಡೆಯಾಗಿದ್ದಾರೆ. ಅಪ್ಪಟ ಕನ್ನಡತಿ ಭದ್ರಾವತಿಯ ಚೆಲುವೆ ಆಶಾ ಈಗ ಬಾಲಿವುಡ್ ಮಂದಿಯ ಗಮನ ಸೆಳೆದಿದ್ದಾರೆ. ಕನ್ನಡತಿಯೊಬ್ಬಳು ಹಿಂದಿ ಸಿನಿಮಾ ರಂಗದಲ್ಲಿ ಮಿಂಚುತ್ತಿರೋದು ಇದೇ ಮೊದಲೇನಲ್ಲ. ಬಿ ಟೌನ್ನಲ್ಲಿ ನಾಯಕಿಯರಾಗಿ ಮೆರೆಯುತ್ತಿರುವ ಐಶ್ವರ್ಯ ರೈ, ದೀಪಿಕಾ ಪಡುಕೋಣೆ, ಶಿಲ್ಪಾ ಶೆಟ್ಟಿ ಎಲ್ಲರೂ ಕರ್ನಾಟಕದವರು ಎನ್ನೋದು ನಮ್ಮ ಹೆಮ್ಮೆ. ಇದೀಗ ಅವರಂತೆ ಆಶಾ ಭಟ್ ಕೂಡ ಬಿಗ್ ಇಂಡಸ್ಟ್ರಿ ಪ್ರವೇಶ ಮಾಡಿದ್ದು ಅದೃಷ್ಟದ ಬಾಗಿಲು ಮುಟ್ಟಿದ್ದಾರೆ. ಈಗಾಗಲೇ ಆಶಾ ಅಭಿನಯದ ಚೊಚ್ಚಲ ಹಿಂದಿ ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದ್ದು ಬಿ ಟೌನ್ ಮಂದಿಯ ಕಣ್ಣು ಕುಕ್ಕುತ್ತಿದೆ. ವಿಶೇಷ ಅಂದ್ರೆ ಈ ಚಿತ್ರವನ್ನ ನಿರ್ದೇಶನ ಮಾಡಿರೋರು ಹಾಲಿವುಡ್ ಖ್ಯಾತಿಯ ಡೈರೆಕ್ಟರ್. ಅಷ್ಟಕ್ಕೂ ಕನ್ನಡತಿ ಆಶಾ ಅಭಿನಯದ ಆ ಹಿಂದಿ ಸಿನಿಮಾ ಯಾವುದು? ಆಶಾ ಅವರ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ ಆ ಹಾಲಿವುಡ್ ಡೈರೆಕ್ಟರ್ ಯಾರು? ಭದ್ರಾವತಿ ಮೂಲದ ಆಶಾ ಭಟ್ ಅಭಿನಯದ ಮೊದಲ ಬಾಲಿವುಡ್ ಸಿನಿಮಾ ಜಂಗ್ಲಿ ಚಿತ್ರದ ಟ್ರೇಲರ್ ಇತ್ತೀಚೆಗಷ್ಟೇ ರಿಲೀಸ್ ಆಗಿದೆ. ತುಂಬಾ ಅದ್ದೂರಿಯಾಗಿ ಮೂಡಿಬಂದಿರುವ ಈ ಟ್ರೇಲರ್ ಬಿ ಟೌನ್ ಮಂದಿಯ ನಿದ್ದೆಗೆಡಿಸಿದೆ. ಅಷ್ಟೇ ಅಲ್ಲ, ನಟಿ ಆಶಾ ಭಟ್ ಪಾತ್ರ ಸಹ ಸಿನಿ ರಸಿಕರ ಗಮನ ಸೆಳೆದಿದೆ. ಮೊದಲ ಸಿನಿಮಾದಲ್ಲಿ ಆಶಾ ಅವರಿಗೆ ಹಾಲಿವುಡ್ ನಿರ್ದೇಶಕನ ಜೊತೆ ಕೆಲಸ ಮಾಡುವ ಅವಕಾಶ ಸಿಕ್ಕಿದೆ. ಹೌದು, ಬಾಲಿವುಡ್ನ ಜಂಗ್ಲಿ ಸಿನಿಮಾಗೆ ನಿರ್ದೇಶನ ಮಾಡ್ತಿರೋದು ಹಾಲಿವುಡ್ನ ಖ್ಯಾತ ನಿರ್ದೇಶಕ ಚಕ್ ರುಸೆಲ್. ಈ ಹಿಂದೆ ರುಸೆಲ್ ನಿರ್ದೇಶನ ಮಾಡಿದ್ದ the mask cinema ಆಸ್ಕರ್ಗೆ ನಾಮಿನೇಟ್ ಆಗಿತ್ತು. ಅಂತಹ ಖ್ಯಾತ ಹಾಲಿವುಡ್ ನಿರ್ದೇಶಕನ ಸಿನಿಮಾದಲ್ಲಿ ಭದ್ರಾವತಿಯ ಆಶಾ ನಾಯಕಿಯಾಗಿ ಸಿನಿಮಾ ಪಯಣವನ್ನ ಪ್ರಾರಂಭಿಸುತ್ತಿದ್ದಾರೆ. ಓದುತ್ತಿರುವಾಗಲೇ ಮಿಸ್ ಸುಪ್ರಾ ಇಂಟರ್ನ್ಯಾಷನಲ್ ಆಡಿಷನ್ನಲ್ಲಿ ಭಾಗಿಯಾಗಿ ನಂತರ ಕಿರೀಟವನ್ನ ಮುಡಿಗೇರಿಸಿಕೊಂಡವರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪೋಲೆಂಡ್ನಲ್ಲಿ ನಡೆದ ಮಿಸ್ ಸುಪ್ರಾ ಇಂಟರ್ನ್ಯಾಷನಲ್ ಸ್ಪರ್ಧೆಯಲ್ಲಿ ಭಾರತವನ್ನ ಪ್ರತಿನಿಧಿಸಿದ್ದರು ಆಶಾ. ಮಿಸ್ ಸುಪ್ರಾ ಇಂಟರ್ನ್ಯಾಷನಲ್ ಕಿರೀಟವನ್ನ ತನ್ನದಾಗಿಸಿಕೊಳ್ಳುವ ಮೂಲಕ ಆಶಾ ಈ ಗೌರವಕ್ಕೆ ಪಾತ್ರರಾದ ಮೊದಲ ಭಾರತೀಯ ನಾರಿ ಎನ್ನುವ ಹೆಗ್ಗಳಿಕೆಯನ್ನ ತನ್ನದಾಗಿಸಿಕೊಂಡಿದ್ದಾರೆ. ಆಶಾ ಕರ್ನಾಟಕದ ಭದ್ರಾವತಿಯವರು. ಮೂಡುಬಿದಿರೆಯ ಆಳ್ವಾಸ್ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಮುಗಿಸಿದ್ದಾರೆ. ಓದುತ್ತಿರುವಾಗಲೇ ಫ್ಯಾಷನ್ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದ ಆಶಾ ಮಿಸ್ ಸುಪ್ರಾ ಇಂಟರ್ನ್ಯಾಷನಲ್ ಕಿರೀಟ ಗೆದ್ದ ನಂತರ ಜಾಹೀರಾತು ಪ್ರಪಂಚದಲ್ಲಿ ಗುರುತಿಸಿಕೊಂಡಿದ್ದರು. ಆನಂತರ ಓದಿನ ಕಡೆ ಹೆಚ್ಚು ಗಮನ ಹರಿಸಿದ್ದ ಆಶಾ ಈಗ ಓದು ಮುಗಿಸಿ ಸಿನಿ ಪಯಣವನ್ನ ಪ್ರಾರಂಭಿಸಿದ್ದಾರೆ. ಹಾಲಿವುಡ್ ನಿರ್ದೇಶಕ ಚಕ್ ರುಸೆಲ್ ನಿರ್ದೇಶನ ಮಾಡುತ್ತಿರುವ ಜಂಗ್ಲಿ ಚಿತ್ರದಲ್ಲಿ ನಾಯಕನಾಗಿ ವಿದ್ವತ್ ಜಮ್ವಾಲ್ ಕಾಣಿಸಿಕೊಂಡಿದ್ದಾರೆ. ಚಿತ್ರದಲ್ಲಿ ಇಬ್ಬರು ನಾಯಕಿಯರು ಬಣ್ಣ ಹಚ್ಚಿದ್ದಾರೆ. ಆಶಾ ಅವರಿಗೆ ಜೊತೆಯಾಗಿ ಮತ್ತೋರ್ವ ನಾಯಕಿ ಪೂಜಾ ಸಾವಂತ್ ಜೊತೆಯಾಗಿದ್ದಾರೆ.